ನಮ್ಮ ನಾಯಕರಾದ ಕುಮಾರಣ್ಣವ್ರ ಮೇಲೆ A D G P Chandrashekhar I P S officer ಅವ್ರಿಗೆ ನಾನು ಒಂದು ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ರಾಜ್ಯದಲ್ಲಿ devegowda ಸಾಹೇಬ್ರನ್ನ, ಕುಮಾರಣ್ಣನ್ನ ನಿರಂತರವಾಗಿ ಟಾರ್ಗೆಟ್ ಮಾಡ್ಕೊ ಬರ್ತಾಯಿದ್ದಾರೆ. ಅವ್ರನ್ನ ಯಾರು ಏನೂ ಮಾಡೋಕ್ಕಾಗಲ್ಲ, ಜನ ಅವ್ರಿಗೆ ಪರವಾಗಿ ನಿಂತವ್ರೆ. ಇದೇ ಏನು ಒಂದೇ ಒಂದು ಎಳ್ಳಷ್ಟು ತಪ್ಪು ಮಾಡದೆ ಆ ನಮ್ಮ ರೇವಣ್ಣ ಸಾಹೇಬ್ರನ್ನ ತಗೋಗಿ ಜೈಲಿಗೆ ಕಳಿಸ್ತೀರಲ್ಲ siddramaiahನವರೇ ನೀವು. ಇಷ್ಟು ದೊಡ್ಡ ಹಗರಣ ನಿಮ್ಮ ಮೇಲೆ ಕೂತಿದೆ, ಈ ರಾಜ್ಯ ನೋಡ್ತಾ ಇದೆ, ದೇಶ ನೋಡ್ತಾ ಇದೆ. ಚಂದ್ರಶೇಖರ್, ನೀನು ತಾಕತ್ತಿದ್ರೆ ಹೋಗಿ ಅರೆಸ್ಟ್ ಮಾಡೋ ಅವ್ರನ್ನ. ಮಾಡ್ರಿ ಚಂದ್ರಶೇಖರ್. ರಾಜಕಾರಣ ಮಾಡ್ತಾ ಇದ್ದೀರಾ ನೀವು? ರಾಜಕಾರಣ ಮಾಡಕ್ಕೆ ಬಂದಿದ್ದೀರಾ ನೀವು? ಒಬ್ಬರು I P S officer ಏನಿದೆ ಆ ಕೆಲಸ ಮಾಡಿ. ರಾಜಕಾರಣ ಮಾಡೋಕ್ಕೆ ಕರ್ನಾಟಕದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಜನ ಎಮ್ ಎಲ್ ಎಗಳವ್ರೆ, ಶಾಸಕರವ್ರೆ, ಎಮ್ ಎಲ್ ಸಿಗಳಿದ್ದಾರೆ, ಮಿನಿಸ್ಟ್ರ್ ಇದ್ದಾರೆ. ನಿನ್ಗೆ ಯಾರಪ್ಪ ನಿನಗೆ ಇದೆಲ್ಲನೇ ಬ ಬರೆಯೋಕೆ ಲೆಟ್ರ್ ಬರೆಯೋಕ್ಕೆ ರಾಜ್ಯಕ್ಕೆ ಸಂದೇಶ ಕಳ್ಸೋಕ್ಕೆ ಕೇಳಿದ್ದು? ಯಾರು ಕೊಟ್ಟದ್ದು ಪರ್ಮಿಷನ್ನ ನಿನಗೆ? ಇದೇ ಐದು ವರ್ಷ ಮುಖ್ಯಮಂತ್ರಿ ಆಗಿದ್ರಲ್ಲ Siddramaiah, ಹಾಗೇನೂ ಇರಲಿಲ್ವಾ ನಮ್ಮ ಕುಮಾರಣ್ಣವ್ರದ್ದು? ಈಗ ಉತ್ಪತ್ತಿ ಆಗ್ಬಿಡ್ತಾ? ಹಾಂ, ಯಾಕೆ ಇವೆಲ್ಲನೂ ಕೈಲಾಗ್ದಂಗೆ ಮೈಪಟ್ಟಂಗೆ ಹಿಂಗೆಲ್ಲ ಕೆಲಸ ಮಾಡ್ತಾಯಿದ್ದೀರಿ ನೀವು? ಯಾರ ಬಗ್ಗೆನಾರ ಟೀಕೆ ಟಿಪ್ಪಣಿ ಮಾಡ್ತಾರ ಕುಮಾರಣ್ಣವರು? ಯಾರು ಬಂದ್ರೂ, bjp ಬಂದರೂ ಮಾಡ್ತಾರೆ, congress ಬಂದರೂ ಮಾಡ್ತಾರೆ, jds ಅವ್ರು ಬಂದರು, ಯಾರನ್ನೂ ನೋಡೋದೇ ಇಲ್ಲ ಅವರು. ಸೈನ್ ಮಾಡಿ ಅವ್ರು ಕೆಲಸ ಮಾಡ್ತಾವ್ರೆ ಸೆಂಟ್ರಲ್ ಮಿನಿಸ್ಟ್ರಾಗಿ. ಯಾಕೆ ಹಿಂಗೆ ಅಪಪ್ರಚಾರ ಮಾಡಿಸ್ತೀರಿ ನೀವು? ಏನಕ್ಕೆ ಮಾಡ್ತೀರಾ ನೀವು? ಹೋಗ್ತೀರಿ ಅಲ್ಲಿ ಮೈಸೂರು ಚಾಮುಂಡೇಶ್ವರಿ ಟೆಂಪಲ್ಲು ನೂರಾರು ವರ್ಷದಿಂದ ಇದೆ, ಮಹಾರಾಜರದ್ದದು, ಮಹಾರಾಜರು ಕೊಟ್ಟಿರೋ ಗೇಣಿ ಅದು. ಆಸ್ತಿ ಆಗ್ಬೋದು, ದೇವಸ್ಥಾನ ಆಗ್ಬೋದು. ಇವತ್ತು ಆರು ಪೆಟ್ಟಿಗೆ ಚಿನ್ನ, ವಜ್ ವಜ್ರ ವೈಡೂರ್ಯ ಎಲ್ಲ ಬಿಟ್ಟವ್ರೆ, ಮಹಾರಾಜರು ಮಾಡಿರೋದು. ಕೊಡಿ ನೀವೊಂದೆರಡು ಪೆಟ್ಟಿಗೆ ಚಿನ್ನ ವಜ್ರ ವೈಡೂರ್ಯವಾ? ಅದ ಪ್ರಾಧಿಕಾರ ಮಾಡೋಕ್ಕೆ ಹೋಗಿದ್ದೇವೆ, ಮಾಡಿಬಿಟ್ರಿ. ಹಾಂ, ಮುನ್ನೂರು ಕೋಟಿ ರೂಪಾಯಿ ದುಡ್ಡಿಟ್ಟವ್ರೆ ಚಾಮುಂಡೇಶ್ವರಿ ಟೆಂಪಲ್ ಸನ್ನಿಧಿಲಿ. ಮುನ್ನೂರು ಕೋಟಿ ಪ್ರಾಧಿಕಾರ ಮಾಡಿ ಮೂಡಾದಲ್ಲಿ ಹೆಂಗಿದೆ, ಒಂದು ರೂಪಾಯಿ ಬಿಟ್ಟರೆ ಎಲ್ಲ ಲೂಟಿ ಆಗಿದೆಯಲ್ಲ, ಲೂಟಿ ಮಾಡೋಕ್ಕೆ ಈಗ ಅಧಿಕಾರಿಗಳಿಗೆ ಬಿಟ್ಟಿದ್ದೀರಿ, ಅದು ಲೂಟಿ ಆಗೋಗುತ್ತೆ. ದಯಮಾಡಿ ರಾಜಕಾರಣ ನಿಂತ ನೀರಲ್ಲ ಇದು.
ಪವಿತ್ರವಾಗಿ ಹರಿಯೋ ಗಂಗೆ ಹೆಂಗಿದೆ. ರಾಜಕಾರಣ ಬಿಡಿ, ಈ ಥರದ ಕೆಲಸ ಎಲ್ಲನೂ ಬಿಡಿ, ಒಳ್ಳೆ ಕೆಲಸ ಮಾಡಿ, ನಿಮಗೆಲ್ಲ ಕೈ ಜೋಡಿಸ್ತೀವಿ. ಈ ಥರ ನೀವು ಕುಮಾರಣ್ಣನ ಮೇಲೆ, ನಮ್ಮ ದೊಡ್ಡ ಸಾಹೇಬರು devegowda ರ ಮೇಲೆ ಏನೂ ಸುಧಾ ನೀವು ಮಾಡೋಕ್ಕಾಗಲ್ಲ, ಯಾವುದೂ ಮಾಡೋಕ್ಕಲ್ಲ. ಚಂದ್ರಶೇಖರ್, ನೀನು ನಿನಗೆ ತಾಕತ್ತಿತ್ತು ಅಂದರೆ I P S resign ಮಾಡಿಬಿಟ್ಟು ಬಂದು ರಾಜಕಾರಣ ನಿಂತ್ಕೊ, ಎಮ್ ಎಲ್ ಸಿಗೆ ನಿಂತ್ಕೊ, ಬಾ ಇಲ್ಲಿ ನನ್ನ ಮೇಲೆ, ನಾನೇ ರಿಸೈನ್ ಮಾಡಿಬಿಟ್ಟು ನಿಂತ್ಕೊತೀನಿ ನಿನ್ನ ಮೇಲೆ. I P S officer, I P S ಕೆಲಸ ಮಾಡಿ ನೀವು, ಈ ಥರ ಎಲ್ಲ ದ್ರೋ ಧೋರಣೆ ಮಾಡೋಕ್ಕೆ ಹೋಗಬೇಡಿ ಅಂತ ನಿಮಗೆ ಮನವಿ ಮಾಡ್ತೀನಿ.